ಬಡ ಬಗ್ಗರ ಮತ್ತು ಶೋಷಿತರ ಈ ದೇಶದ ಎಲ್ಲ ಸಮುದಾಯದ ಜಾತಿಗಳ ಪರವಾಗಿ ಬಹುಜನ್ ಸಮಾಜ್ ಪಾರ್ಟಿ ಈ ದೇಶದಲ್ಲಿ ಮೂರನೇ ರಾಷ್ಟ್ರೀಯ ಪಕ್ಷವಾಗಿ ಕೆಲಸ ಮಾಡ್ತಾ ಇದೆ. ಬಂಧುಗಳೇ, ಇವತ್ತು ಕಾಂಗ್ರೆಸ್ ಗ್ಯಾರಂಟಿ, ಮೋದಿ ಗ್ಯಾರಂಟಿ, ಈ ಗ್ಯಾರಂಟಿಗಳು ಬೋಗಸ್ ಗ್ಯಾರಂಟಿಗಳು. ಯಾಕೆ ಅಂದ್ರೆ ನಮ್ಮನ್ನ ಸ್ವಾವಲಂಬಿನ ಮತ್ತು ನಮ್ಮ ಸಶಕ್ತ ಮತ್ತು ಬಲಿಷ್ಠ ರಾಷ್ಟ್ರವನ್ನ ಮಾಡಲಿಕ್ಕೆ ಮತ್ತು ಸ್ವಾಭಿಮಾನದಿಂದ ಬದುಕಲಿಕ್ಕೆ ಈ ಗ್ಯಾರಂಟಿಗಳು ನಮಗೆ ಇದು ಅಸಡ್ಡೆ ಗ್ಯಾರಂಟಿಗಳು. ಯಾಕೆ ಅಂದ್ರೆ ನಮಗೆ ಓದಿರ್ತಕ್ಕಂಥ ಮಕ್ಕಳಿಗೆ, ಇವತ್ತು ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಮಕ್ಕಳಿಗೆ ಸರ್ಕಾರಿ ನೌಕರಿ ಬೇಕು, ಮತ್ತೆ ಆರೋಗ್ಯ ರಾಷ್ಟ್ರೀಕರಣ ಬೇಕು, ಮತ್ತೆ ರೈತರು ಬೆಳೆದ ಸಾಲಗಳ ಬೆಳೆಗಳಿಗೆ ಸರಿಯಾದ ಬೆಲೆಗಳು ಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು. ಆದ್ರೆ ಅಕ್ಕಿ ಕೊಡ್ತೀನಿ, ರಾಗಿ ಕೊಡ್ತೀನಿ, ಬೇಳೆ ಕೊಡ್ತೀನಿ ಅಂತೇಳಿ ಈ ದೇಶದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಸರ್ಕಾರಗಳು ಮತ್ತು ದಳಗಳು ಇವತ್ತು ನಮ್ಮ ಹತ್ರ ಓಟನ್ನು ತೆಗೆದುಕೊಂಡು ಹಣ ಎಂಡ ಸಾರಾಯಿ ಮತ್ತು 500 ಮತ್ತು 1000 ಕೊಟ್ಕೊಂಡು ಇವತ್ತು ಓಟನ್ನು ತೆಗೆದುಕೊಂಡು ಇವತ್ತು ಬಂಡವಾಳಶಾಹಿಗಳಾದ ಅದಾನಿ, ಅಂಬಾನಿ, ಟಾಟಾ, ಬಿರ್ಲಾ ಎಂಬ ಬಂಡವಾಳಶಾಹಿಗಳಿಗೆ ಅನುಕೂಲ ಮಾಡಿಕೊಡಲು ಇವತ್ತು ಚುನಾವಣೆಗಳನ್ನ ನಡೆಸ್ತಾ ಐತೆ. ಅದರಿಂದ ಜನಗಳು ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾಕೆ ಅಂತಂದ್ರೆ ನಮ್ಮ ಭವಿಷ್ಯದ ಮಕ್ಕಳು ಇವತ್ತು ಶಿಕ್ಷಣ ಖಾಸಗಿ ಸ್ಕೂಲ್ಗಳಲ್ಲಿ ಮಕ್ಕಳು ಓದ್ಬೇಕಾದ್ರೆ ಲಕ್ಷ ಲಕ್ಷ ಫೀಸ್ಗಳು ಕಟ್ಟಬೇಕು. ಆ ಫೀಸ್ಗಳು ನಾವು ಎಲ್ಲಿಂದ ಸಾಲ ವಾಲ ಮಾಡಿ ಕಟ್ತೀರಿ. ಆದ್ರೆ ಆ ಖಾಸಗಿ ಶಿಕ್ಷಣಗಳು ಇವತ್ತು ಕೊಳ್ಳೆ ಹೊಡಿತಾ ಐತೆ ಹಣವನ್ನ. ಆದ್ರೆ ಸರ್ಕಾರಗಳು ಇದರ ಜೊತೆಗೆ ಕೈ ಜೋಡಿಸಿವೆ. ಸರ್ಕಾರ, ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಈಗ ಮಕ್ಕಳು ಓದಿರ್ತಕ್ಕಂಥ ಗೌರವಯುತವಾಗಿ ಬದುಕಲು ಅವ್ರಿಗೆ ಸರ್ಕಾರಿ ಹುದ್ದೆಗಳು ಮಾತ್ರ ಕುಟುಂಬ ನಿರ್ವಹಣೆ ಮಾಡಲು ಸಾಧ್ಯವಾಗ್ತದೆ. ಆದ್ರಿಂದ ಇವರು ಇವತ್ತು ಕಂಪನಿಗಳಲ್ಲಿ ನಮ್ಮ ಮಕ್ಕಳು ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದಾರೆ 5,000ಕ್ಕೆ 6,000ಕ್ಕೆ. ಅದು ಗೌರವತೆ ಇಲ್ಲದ ಕೆಲಸಗಳು. ಮತ್ತೆ ಕಾಯಿಲೆ ಮತ್ತು ಕಸಾಯ ಏನಾದ್ರೂ ಬಂದ್ರೆ, ಮತ್ತೆ ಮನೆಯಲ್ಲಿ ವಯಸ್ಸಾದವರು ಬಂದ್ರೆ 5,000 6,000 ಮನೆಯಲ್ಲಿ ಜೀವನ ಮಾಡಕ್ಕೆ ಆಗೋದಿಲ್ಲ. ಆದ್ರಿಂದ ದಯವಿಟ್ಟು ಮಹಾಜನ್ರೇ, ಅವ್ರು ಕೊಟ್ಟಿರ್ತಕ್ಕಂಥ 500 ರೂಪಾಯಿ ಅಂದ್ರೆ 5 ವರ್ಷಕ್ಕೆ 10 ಪೈಸಾ ಬಿತ್ತು. ಒಂದು ನೋಡಿ, 10 ಪೈಸಾನ ಈ ಓಟಿನ ಬೆಲೆ. ಒಂದು ಓಟ್ ಅಂದ್ರೆ ಈ ದೇಶದಲ್ಲಿ ಒಂದು ಮುಖ್ಯಮಂತ್ರಿ ಮಾಡುತ್ತೆ, ಒಂದು ಪ್ರಧಾನಮಂತ್ರಿ ಮಾಡುತ್ತೆ, ಒಂದು ರಾಷ್ಟ್ರಪತಿ ಮಾಡುತ್ತೆ. ನಾವು ನಮ್ಮ ಓಟನ್ನ ಮಾಡಿಕೊಂಡಾಗ ಸರ್ಕಾರಗಳು ಈ ರೀತಿ ಪ್ರಗತಿಪರ ಇಲ್ಲದ ಒಂದು ಆಯೋಜನೆಗಳು ಮತ್ತು ಯೋಜನೆಗಳು ಮಾಡಿ ನಮ್ಮ ಮೇಲೆ ಇವತ್ತು ಗುಲಾಮ ಸ್ಥಿತಿಯನ್ನ ಹೇರಿದ್ದಾರೆ. ಮತ್ತೆ GST, KST ಅಂತೇಳಿ ತೆರಿಗೆಗಳ ಹಾಕಿ ಹಾಕಿ ಜನರನ್ನ ಬರಡು ಮಾಡಿದ್ದಾರೆ. ಇದರಿಂದ ಎಚ್ಚೆತ್ಕೊಳ್ಬೇಕು. ನೋಡಿ, ಸಾವಿರಾರು ಕೋಟಿ ಚುನಾವಣೆ ಬಾಂಡ್ಗಳನ್ನ ಬಂಡವಾಳಶಾಹಿಗಳ ಹತ್ರ ಕಾಂಗ್ರೆಸ್ ಮತ್ತು ಬಿಜೆಪಿ ಸರ್ಕಾರಗಳು ಇವತ್ತು ಪಕ್ಷಗಳಿಗೆ ಹಾಕೊಂಡು ಇವತ್ತು ಎಲೆಕ್ಷನ್ ಗಳನ್ನ ನಡೆಸ್ತಾ ಇದೆ, ಚುನಾವಣೆಗಳನ್ನ ನಡೆಸ್ತಾ ಐತೆ.
మీ మనమరాళ్ళు అంతా బతికాలంటే దీనికి రావాలా, లేకపోతే మీ మనమరాళ్ళు మీ అట్లే ఉండిపోతారు.
ಯಾಕೆ ನಡೆಸ್ತಾ ಐತೆ ಅಂದ್ರೆ ಜನರಿಗೆ ಇವತ್ತು ಏನೋ ಅಕ್ಕಿ ಗೋಧಿ ಬೇಳೆ ನಿಮಗೆ ಗ್ಯಾರಂಟಿ ಕೊಡ್ತೀನಿ ಅಂತ.
ఇది మీ మనమరాళ్ళు మీ అట్లే ఉండిపోతారు. దీనికి వేస్తే వాళ్ళు బాగవుతారు, అవుతారు, అవుతారు.
ಇವೆಲ್ಲ ಗೌರವತೆ ಇಲ್ಲದ ಒಂದು ಗೌರವತೆ ಇಲ್ಲದ ಒಂದು ಬದುಕು.
ఇది లేకపోతే మీ మనమరాళ్ళు 5 కేజీ 3 కేజీ తినకుండా ఉండాల్సి వస్తుంది.
ಆ ಬದುಕು 75 ವರ್ಷಗಳಿಂದ ನಾವು ಗುಲಾಮ ಸ್ಥಿತಿಯಿಂದ ಬದುಕ್ತಾ ಇದ್ದೀರಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಮಕ್ಕಳು ಇವತ್ತು ನೋಡಿ, ಕೂಲಿ ಕಾರ್ಮಿಕರು ಇರ್ಬೋದು, ಸಣ್ಣ ಸಣ್ಣ 10-20 ಸಾವಿರ ನಾವು ಇವತ್ತು ಸಂಬಳ ತರ್ಬೋದು.
వీటిలో కాస్ట్ ఇచ్చేయలేదు, ఇచ్చేయలేదు, ఎవరికి ఇచ్చేయలేదు.
ಆದ್ರೆ ಇವೆಲ್ಲ ಗೌರವತೆ ಕೆಲಸ ಅಲ್ಲ.
ఎలాంటే సలసల మాడిపోయేదే ಕೆಲಸ.
ಯಾಕೆಂತಂದ್ರೆ ಸರ್ಕಾರಿ ಕೆಲಸ ಅಂದ್ರೆ ಮನೆಯಲ್ಲಿ ಬದುಕುವಂತ ಸ್ಥಿತಿ ಅಂತ, ಮನೆಯಲ್ಲಿ ಗೌರವಯುತವಾಗಿ ಬದುಕುವಂತ ಸ್ಥಿತಿ ಅಂತ ನಿರ್ಮಾಣ ಮಾಡ್ಬೋದು.
ఇన్నాళ్ళు వేసుకొని వచ్చే ఇట్లే ఉండేది మేము.
ಈ ದೇಶದಲ್ಲಿ ನಾವು ಕಾಂಗ್ರೆಸ್ ಅಂತ ಏನ್ ಹೇಳ್ತಾ ಐತೆ, ಕಾಂಗ್ರೆಸ್ ಎಲ್ಲ ಏನು ಹವಾಲ ಹಗರಣ, 2G ಹಗರಣ, ಕಲ್ಲಿದ್ದಲ್ ಹಗರಣ, ಈ ಹಗರಣಗಳು ಮಾಡಿ ಸಾವಿರಾರು ಕೋಟಿ ಜೋಬಲ್ಲಿ ಇಟ್ಕೊಂಡು ಇವತ್ತು ಇದೆ.
ఏలిಗೆ
ಅದೇ ರೀತಿಯಲ್ಲಿ ಕಾಂಗ್ರೆಸ್ ಸರಿಯಿಲ್ಲ ಅಂತೇಳಿ ನರೇಂದ್ರ ಮೋದಿ ಅವರು 10 ವರ್ಷ ಹಿಂದ್ಗಡೆ ಈ ದೇಶಕ್ಕೆ ನಾವು ಬಂದು ಸ್ವರ್ಗನ ಮಾಡ್ತೀರಾ ಅಂತ ಹೇಳಿದ್ರು.
ಅಂಬೇಡ್ಕರ್ ಅಂಬೇಡ್ಕರ್.
ಆದ್ರೆ ಎಲ್ಲಿ ಸ್ವರ್ಗ ಮಾಡಿದ್ದು? ಜನರು ಇವತ್ತು ಎಲ್ಲ ನಮ್ಮ ಅಣ್ಣ ತಮ್ಮಂದ್ರು ಮತ್ತು ಎಲ್ಲ ಕೂಲಿ ಕಾರ್ಮಿಕರು, ಸಣ್ಣ ಸಣ್ಣ ವ್ಯಾಪಾರಿಗಳು ಇವತ್ತು ಕೂಡಿಟ್ಟಿರತಕ್ಕಂತ ಹಣವನ್ನ ಇವತ್ತು ಮಕ್ಕಳು ಮದುವೆ ಮಾಡ್ಬೇಕು, ಮತ್ತೆ ಭವಿಷ್ಯದಲ್ಲಿ ಮಕ್ಕಳ ಶಿಕ್ಷಣ ಮಾಡ್ಬೇಕು, ಮತ್ತೆ ಅವರು ಏನಾದ್ರು ಅವರು ಜೀವನ ಕ್ರಮ ನಡೆಸ್ಬೇಕು ಅಂತ ಹೇಳಿ ಕೂಡಿಟ್ಟ ಹಣನ ಎತ್ಕೊಂಡೋಗಿ ಬ್ಯಾಂಕ್ಗಳಲ್ಲಿ ಹಾಕಿದ್ರು. ಆದ್ರೆ ಬ್ಯಾಂಕ್ಗಳಲ್ಲಿ ಹಾಕಿದಾಗ ಸಾವಿರಾರು ಜನ ಸತ್ರು. ಆದ್ರೆ ಅದಕ್ಕೆ ಒಂದು ಸಂತಾಪ ಸೂಚಕ ಕೂಡ ಮಾಡ್ಲಿಲ್ಲ. ಮತ್ತೆ ಕಪ್ಪು ಹಣ ಇದ್ದವರು ಯಾರು ಈ ದೇಶದಲ್ಲಿ ಇರ್ಲಿಲ್ಲ. ಕಪ್ಪು ಹಣ ಇದ್ದವರು ದೇಶ ಬಿಟ್ಟು ಹೋದ್ರು. ದೇಶ ಬಿಟ್ಟು ಹೋದವರಿಗೆ 76 ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಿದ್ರು. ಆದ್ರೆ ಇಲ್ಲಿರ್ತಕ್ಕಂತ ಸಣ್ಣ ವ್ಯಾಪಾರಿಗಳಿರ್ಬೋದು, ಮತ್ತು ಕೂಲಿ ಕಾರ್ಮಿಕರು ಇರ್ಬೋದು, ಅಸಂಘಟಿತ ವಲಯಗಳು ಇರ್ಬೋದು, ಯಾವುದೇ ಇವರು ಬ್ಯಾಂಕ್ಗಳಲ್ಲಿ ಸಾಲ ಹೋದಾಗ ಇವರಿಗೆ ಯಾವುದೇ ರೀತಿ ಶೂರಿಟಿ ಇಲ್ದೇನೆ ಸಾಲ ಕೊಡ್ತಾರ. ಆದ್ರೆ ಇವತ್ತು ವಿಜಯ್ ಮಲ್ಯ ದೇಶ ಬಿಟ್ಟು ಹೋಗಿದ್ದಾನೆ, ಆಮೇಲೆ ನೀರವ್ ಮೋದಿ ಹೋಗಿದ್ದಾರೆ, ಜೋಕ್ಸಿ ಹೋಗಿದ್ದಾರೆ. ಸುಮಾರು 22 ಜನರು ಈ ಬಂಡವಾಳಶಾಹಿಗಳು ಇವತ್ತು ಈ ದೇಶ ಬಿಟ್ಟು ದೇಶದಲ್ಲಿ ಇರ್ತಕ್ಕಂಥ ಹಣವನ್ನ ಕದ್ದು ಇವತ್ತು ಬೇರೆ ದೇಶದಲ್ಲಿ ವಾಸ ಮಾಡ್ತಾ ಇದಾರೆ. ಆದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಮಾನ ಮರ್ಯಾದೆ ಇಲ್ಲಿರ್ತಕ್ಕಂಥ ಈ ಸರ್ಕಾರಗಳು ಇವತ್ತು ನಮಗೆ ಹಣ ಎಂಡ ಸಾರಾಯಿ ಕೊಟ್ಟು.